ಗುರುಗಳೇ, ದಯವಿಟ್ಟು ನಾನು ಅಂದುಕೊಂಡಿರುವ ಯಾವ ಕೆಲಸವಾಗುತ್ತಿಲ್ಲ. ದಯವಿಟ್ಟು ನನ್ನ ಕೈಯನ್ನು ನೋಡಿ ನನ್ನ ಭವಿಷ್ಯವನ್ನು ವಿವರಿಸಿ. ನನ್ನ ಈ ಕಷ್ಟಗಳಿಂದ ನನಗೆ ಯಾವಾಗ ಮುಕ್ತಿ ಸಿಗುತ್ತದೆ?
ನಾನು ನಿನ್ನ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ, ಆದರೆ ನೀನು ನನ್ನ ಕೆಲಸವನ್ನು ಮಾಡಿಕೊಡಬೇಕು. ಆದರೆ ಅದು ನಿನ್ನ ಕೈಯಲ್ಲಿ ಆಗುವುದಿಲ್ಲ.
ನಾನು ನನಗೆ ಒಳ್ಳೆಯದಾಗುತ್ತೆ ಎಂದರೆ ಏನನ್ನಾದ್ರೂ ಮಾಡುತ್ತೇನೆ. ದಯವಿಟ್ಟು ನನಗೆ ಹೇಳಿ.
ರತನ್ಪುರ್ ಎಂಬ ಒಂದು ಹಳ್ಳಿಯಲ್ಲಿ ಒಂದು ನದಿಯ ದಡದಲ್ಲಿ ಒಬ್ಬ ಋಷಿಗಳು ಬಂದಿರುತ್ತಾರೆ. ಅವರ ಹತ್ತಿರ ಊರಿನ ಬಡವರು, ಬಡಿದುಕೊಂಡು ತಿನ್ನುವವರು ಮತ್ತು ಕಷ್ಟಗಳನ್ನು ಅನುಭವಿಸುತ್ತಿರುವವರು ಬಂದಿರುತ್ತಾರೆ.
ಸ್ವಾಮೀಜಿ, ಸ್ವಾಮೀಜಿ, ನನಗೆ ಸ್ವಲ್ಪ ಸಹಾಯ ಮಾಡಿ. ನನ್ನ ನಾಲ್ಕು ಎತ್ತುಗಳಲ್ಲಿ ಎರಡು ಎತ್ತುಗಳಿಗೆ ಹಾವು ಕಚ್ಚಿ ಸತ್ತು ಹೋಗಿವೆ. ಇನ್ನು ಎರಡು ಎತ್ತುಗಳಿಗೆ ಏನೂ ಆಗದೆ ಅಂತ ದಯವಿಟ್ಟು ನೋಡಿಕೊಳ್ಳಿ. ನನಗೆ ಏನಾದರೂ ದಾರಿ ತೋರಿ.
ಹೌದಾ? ಒಂದು ಕೆಲಸ ಮಾಡು, ಸ್ವಲ್ಪ ಯೋಚನೆ ಮಾಡಿ ನಾನು ನಿನಗೆ ಹೇಳುತ್ತೇನೆ.
ಗುಡಿಸಿಲಿನ ಒಳಗೆ ನೋಡಿದಾಗ ನಮಗೆ ತಿಳಿಯುತ್ತದೆ, ನಿಜವಾದ ಋಷಿಗಳನ್ನು ಅವನು ಕಟ್ಟಿಹಾಕಿರುತ್ತಾನೆ. ಆಗ ಅವನು ಗುಡಿಸಿಲಿನ ಒಳಗೆ ಬಂದು ಋಷಿಗಳಿಗೆ ಹೀಗೆ ಹೇಳುತ್ತಾನೆ.
ವಾಯ್, ಹೊರಗೆ ಮಾತನಾಡುತ್ತಿದ್ದನು ಕೇಳಿದೆ ಅಲ್ವಾ? ಅದಕ್ಕೆ ಪರಿಹಾರ ಹೇಳು. ಕೈಗೆ ಕಟ್ಟಿದ ಹಗ್ಗವನ್ನು ಬಿಚ್ಚು.
ಅವನು ನಿಜವಾದ ಋಷಿಗಳ ಕೈಯನ್ನು ಬಿಚ್ಚಿದಾಗ ಆ ಋಷಿಗಳು ಅವನಿಗೆ ಹೀಗೆ ಹೇಳುತ್ತಾರೆ.
ತೆಗೆದುಕೋ ಈ ಬಾಟಲಿಯನ್ನ, ಅವರಿಗೆ ಹೋಗಿ ಹೇಳು, ಇದರಲ್ಲಿರುವ ನೀರನ್ನು ಮನೆಯ ಸುತ್ತಲೂ ಹಾಕಿ ಬಾ ಎಂದು. ಇದನ್ನು ಅವರ ಮನೆಯ ಸುತ್ತ ಹಾಕಿದರೆ ಅವರಿಗಿರುವ ಎಲ್ಲಾ ಕಷ್ಟವೂ ಪರಿಹಾರ ಆಗಿಬಿಡುತ್ತದೆ.
ಆಗ ಅವನು ಹೊರಗೆ ಬರುತ್ತಾನೆ.
ಇದನ್ನು ತೆಗೆದುಕೋ. ನೀನು ಹೋದ ಜನ್ಮದಲ್ಲಿ ಎಲ್ಲ ಹಾವುಗಳಿಗೆ ತುಂಬಾ ತೊಂದರೆ ಕೊಟ್ಟಿದ್ದೀಯ. ಆದ ಕಾರಣ ಈ ಜನ್ಮದಲ್ಲಿ ನಿನಗೆ ಹಾವುಗಳು ಇಷ್ಟು ಕಾಡುತ್ತಿವೆ. ಇದನ್ನು ನಿನ್ನ ಮನೆಯ ಸುತ್ತಲೂ ಹಾಕು, ಆಗ ನಿನಗೆ ಎಲ್ಲ ಪರಿಹಾರ ಸಿಗುತ್ತದೆ. ಹಾ, ಕೇಳು, ಈ ಊರಿನಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದವರು ಯಾರಾದರೂ ಇದ್ದಾರೆಯೇ?
ಅದು ಅದು ನನಗೆ ನೆನಪಿಲ್ಲ. ಏನು ಮಾಡುದು?
ಹೀಗೆ ದಿನೇ ದಿನೇ ಕಳೆದಂತೆ ಈ ಡೋಂಗಿ ಬಾಬಾ ಊರಿನವರಿಗೆಲ್ಲರಿಗೂ ಪರಿಹಾರ ಕೊಡುತ್ತೇನೆ ಎಂದು ಎಲ್ಲರಿಗೂ ಮನೆ ಸುತ್ತ ಹಾಕಲು ಒಂದು ಬಾಟಲಿ ಕೊಡುತ್ತಿದ್ದನು ಮತ್ತು ಅವನ ಹತ್ತಿರ ಬಂದವರಿಗೆಲ್ಲರಿಗೂ ಅವನು ಕೇಳುತ್ತಿದ್ದನು, ಈ ಊರಿನಲ್ಲಿ ಯಾರಾದರೂ ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದವರು ಇದ್ದಾರೆ ಎಂದು ಎಲ್ಲರಿಗೂ ಕೇಳುತ್ತಿದ್ದನು. ಆದರೆ ಯಾರಿಗೆ ಕೇಳಿದರೂ ಎಲ್ಲರೂ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಿದ್ದರು. ಆದ ಕಾರಣ ಈ ಡೋಂಗಿ ಬಾಬಾ ಊರನ್ನೇ ಬಿಡುತ್ತಾನೆ.
ಓಯ್ ಕೇಳು, ನಾವು ಇವತ್ತು ಈ ಊರನ್ನ ಬಿಡಬೇಕು. ಹ, ಅದು ಯಾಕೆ? ನಾನು ಹೇಳಿದಷ್ಟು ಮಾಡು. ಈ ಊರಿನಲ್ಲಿ ಮಧ್ಯಾಹ್ನ ಹುಟ್ಟಿದವರು ಯಾರಾದರೂ ಇದ್ದಾರೆ ಎಂದು ನಾನು ಎಲ್ಲರಿಗೂ ಕೇಳಿದೆ. ಆದರೆ ಯಾರೂ ಕೂಡ ಸರಿಯಾಗಿ ಉತ್ತರವನ್ನು ಕೊಡುತ್ತಿಲ್ಲ. ನಾವು ಈ ಊರಿನಲ್ಲಿ ಇದ್ದರೆ ನಮಗೆ ಏನು ಮಾಡಲಾಗುವುದಿಲ್ಲ. ಬಾ, ನಾವು ಈಗ ಬೇರೆ ಊರಿಗೆ ಹೋಗೋಣ.
ಋಷಿಗಳನ್ನು ಕರೆದುಕೊಂಡು ರಾತ್ರೋರಾತ್ರಿ ಅವನು ಬೇರೆಯವರಿಗೆ ಹೋಗುತ್ತಾನೆ.
ಅವನು ರಾತ್ರಿ ಒಂದು ಊರಿಗೆ ಹೋಗಿ ತಲುಪುತ್ತಾನೆ ಮತ್ತು ಆ ಋಷಿಗಳನ್ನು ಕರೆದುಕೊಂಡು ಒಂದು ದೇವಸ್ಥಾನದ ಮುಂದೆ ಬಿಟ್ಟು ಅವನು ಹೊರಡುತ್ತಾನೆ. ಅವನು ನಿಜವಾದ ಋಷಿಯನ್ನು ದೇವಸ್ಥಾನದ ಮುಂದೆ ಬಿಟ್ಟು ಬೆಳಗ್ಗೆ ಆದ ತಕ್ಷಣವೇ ಊರಿನಲ್ಲಿ ತಿರುಗಾಡುತ್ತಾನೆ. ಯಾಕೆಂದರೆ ಅವನು ಬೇರೆ ಊರಿಗೆ ಬಂದು ಅಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಯಾರಾದರೂ ಜನಿಸಿದ್ದಾರೆ ಎಂದು ಎಲ್ಲರಿಗೂ ಕೇಳುತ್ತಾನೆ.
ಸ್ವಲ್ಪ ಕೇಳಿ, ಈ ಊರಿನಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದವರು ಯಾರಾದರೂ ಇದ್ದಾರೆಯೇ?
ಇಲ್ಲ ಗುರುಗಳೇ, ಈ ಊರಿನಲ್ಲಿ ಯಾರೂ ಇಲ್ಲ ಅನ್ಸುತ್ತದೆ.
ಈ ಥರ ಬೇಸರದಿಂದ ಕುಳಿತುಕೊಳ್ಳುವ ಬದಲು ನಮ್ಮ ಊರಿಗೆ ಒಬ್ಬ ಸ್ವಾಮೀಜಿಗಳು ಬಂದಿದ್ದಾರೆ. ಅವರ ಹತ್ರ ಹೋಗಿ ಎಲ್ಲ ಸಮಸ್ಯೆಯನ್ನು ಹೇಳಿ. ಆವಾಗ ಅವರೇನಾದ್ರೂ ಉಪಾಯ ಹೇಳ್ತಾರೆ.
ಹೌದು ಹೌದು, ನೀನು ಹೇಳುವುದು ಸರಿಯಾಗಿದೆ. ನಾನು ಇದೇ ತರ ಕುಳಿತುಕೊಂಡರೆ ನನ್ನ ಅಂತ್ ನನ್ನ ಆಸ್ತಿಯಂತರವನ್ನು ನಾನು ಕಳೆದುಕೊಳ್ಳಬೇಕಾಗುತ್ತದೆ. ನನ್ನ ವ್ಯವಹಾರ ಸರಿಯಾಗಿ ನಡೆಯುತ್ತಿಲ್ಲ. ನೀನು ಹೇಳಿದ ಹಾಗೆ ನಾನು ಆ ಸ್ವಾಮೀಜಿಗೆ ಭೇಟಿ ನೀಡಿ ಬರುತ್ತೇನೆ. ಋಷಿಗಳೇ, ಋಷಿಗಳೇ, ದಯವಿಟ್ಟು ನನ್ನ ಕಷ್ಟಗಳನ್ನು ಪರಿಹಾರ ಮಾಡಿ. ನನ್ನ ವ್ಯವಹಾರ ಸರಿಯಾಗಿ ನಡೆಯುತ್ತಿಲ್ಲ. ಎಲ್ಲಿ ಹೋದರೂ ಕೂಡ ನನಗೆ ನಷ್ಟವಾಗುತ್ತಿದೆ. ದಯವಿಟ್ಟು ನನಗೆ ಸಹಾಯ ಮಾಡಿ.
ಸ್ವಲ್ಪ ಸಮಯ ಇಲ್ಲಿ ಕುಳಿತುಕೋ, ನಾನು ಈಗಲೇ ಬಂದೆ.
ಇಷ್ಟು ಹೇಳಿದ ಋಷಿಗಳು ಒಳಗೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಹೊರಗೆ ಬರುತ್ತಾರೆ. ಅವನ ಮುಂದೆ ಬಂದು ಅವನಿಗೆ ಹೀಗೆ ಹೇಳುತ್ತಾರೆ.
ಈ ಕಡ್ಡಿಯನ್ನು ತೆಗೆದುಕೋ. ಈ ಕಡ್ಡಿಯನ್ನ ನಿನ್ನ ಮನೆಯ ಮೂಲೆಯಲ್ಲಿ ಇಡು. ಇದನ್ನು ಇಟ್ಟ ನಂತರ ಒಂದು ನಿಮಿಷ ನೀನು ಯಾರ ಹತ್ತಿರನೂ ಮಾತನಾಡಬೇಡ. ಇಷ್ಟು ಮಾಡಿದರೆ ಸಾಕು, ನಿನ್ನ ಎಲ್ಲ ಕಷ್ಟವೂ ದೂರವಾಗಿ ಬಿಡುತ್ತದೆ.
ಆಯ್ತು ಸ್ವಾಮೀಜಿಗಳೇ, ನೀವು ಹೇಳಿದ ಹಾಗೆ ಮಾಡುತ್ತೇನೆ.
ನಿಮ್ಮ ಊರಿನಲ್ಲಿ ಯಾರಾದರೂ ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದವರು ಇದ್ದಾರೆಯೇ?
ಅದು ಅದು ಸ್ವಾಮೀಜಿಗಳೇ, ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದವರು. ಆ ಸ್ವಾಮೀಜಿಗಳೇ, ನನಗೆ ನೆನಪು ಬಂತು. ನಮ್ಮ ಮಹಾರಾಜರು ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿಲಾರೆ.
ಹೌದಾ? ಹಾಗಾದರೆ ಅವನನ್ನು ನನ್ನ ಹತ್ತಿರ ಕರೆದುಕೊಂಡು ಬಾ.
ಅದು ಅದು ಸ್ವಾಮೀಜಿಗಳೇ, ಅವರು ಮಹಾರಾಜರು. ನನ್ನ ಮಾತನ್ನು ಕೇಳುತ್ತಾರಾ? ಅವರು ಊರಿನ ದೊಡ್ಡ ಮಹಾರಾಜರು.
ನೀನು ಆ ರಾಜನ ಹತ್ತಿರ ಹೋಗಿ ಹೇಳು, ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದ್ದರೆ ನೀವು ಆ ಸ್ವಾಮೀಜಿಯ ಹತ್ತಿರ ಹೋಗಿ ಎಂದು. ಮುಂದೆ ಬಂದಿರುವುದನ್ನು ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ.
ಆಯಿತು ಸ್ವಾಮೀಜಿಗಳೇ, ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಮಹಾರಾಜರೇ, ನಮ್ಮ ಊರಿಗೆ ಒಬ್ಬ ಸ್ವಾಮೀಜಿಗಳು ಬಂದಿದ್ದಾರೆ. ಅವರು ನಿಮ್ಮ ಬಗ್ಗೆ ಎಲ್ಲವನ್ನೂ ಹೇಳುತ್ತಿದ್ದರು. ಅವರು ಹೇಳಿದರು, ಅವರನ್ನು ನೀವು ಭೇಟಿ ಮಾಡಬೇಕಂತೆ.
ಏನು? ನನ್ನ ಬಗ್ಗೆ ಏನೂ ತಿಳಿಯದೆ ಎಲ್ಲವನ್ನೂ ಹೇಳಿದರಾ? ಹಾಗಾದ್ರೆ ನಾನು ಅವರನ್ನು ಭೇಟಿ ಮಾಡಬೇಕು.
ಮಹಾರಾಜರು ಒಬ್ಬರೇ ಆ ಡೋಂಗಿ ಬಾಬನ ಹತ್ತಿರ ಹೋಗುತ್ತಾರೆ.
ನಮಸ್ಕಾರ ಸ್ವಾಮೀಜಿಗಳೇ, ನೀವು ನನ್ನನ್ನು ಬನ್ನಿ ಎಂದು ಹೇಳಿದ್ದೀರಿಯಂತೆ?
ಹೌದು, ನಾನು ನಿಮ್ಮನ್ನು ಬರ ಹೇಳಲು ಕಳಿಸಿದ್ದೆ. ನಿಮಗೆ ಒಂದು ದೊಡ್ಡ ತೊಂದರೆ ಕಾದಿದೆ.
ಏನು ಏನು ಹೇಳುತ್ತಿದ್ದೀರಾ ಸ್ವಾಮೀಜಿಗಳೇ? ನನಗೆ ಯಾವ ತೊಂದರೆಯ ಬರಲಿದೆ?
ಸ್ವಲ್ಪ ಇಲ್ಲಿಯೇ ಕುಳಿತುಕೊಳ್ಳಿ, ನಾನು ಒಳಗೆ ಸಾಕಿರುವ ಪಿಚಾಚಿಗೆ ಕೇಳಿಬರುತ್ತೇನೆ.
ಇಷ್ಟು ಹೇಳಿ ಡೋಂಗಿ ಸ್ವಾಮೀಜಿ ಒಳಗೆ ಹೋಗುತ್ತಾನೆ.
ಏನಿದು ಸ್ವಾಮೀಜಿಗಳು ಹೀಗೆ ಹೇಳುತ್ತಿದ್ದಾರೆ? ಮತ್ತೆ ಸ್ವಾಮೀಜಿಗಳು ಯಾವುದೇ ತಪ್ಪು ದಾರಿಯನ್ನು ಹಿಡಿಯುತ್ತಿಲ್ಲ ಅಲ್ಲವೇ?
ಹೀಗೆ ಮಾತನಾಡಿಕೊಳ್ಳುತ್ತಿರುವಾಗ ಸ್ವಾಮೀಜಿಗಳು ಬಂದು ಹೀಗೆ ಹೇಳುತ್ತಾರೆ.
ಕೇಳು ರಾಜ, ನಿನ್ನನ್ನು ಕರೆದುಕೊಂಡು ನಾನು ನೆಮ್ಮದಿಯ ಪೂಜೆಯನ್ನು ಮಾಡಬೇಕು. ನೆಮ್ಮದಿಯ ಪೂಜೆಯನ್ನು ಮಾಡಿಸದೆ ನಿನಗೆ ದೊಡ್ಡ ಕುತಂತ್ರವೇ ಕಾದಿದೆ. ನೆಮ್ಮದಿಯ ಪೂಜೆಯನ್ನು ಮಾಡಿದರೆ ನಿನಗೆ ಯಾವುದೇ ತೊಂದರೆ ಬರುವುದಿಲ್ಲ.
ಆಯಿತು ಸ್ವಾಮೀಜಿಗಳೇ, ನೀವು ಹೇಳಿದ ಹಾಗೇ ಆಗಲಿ.
ಆಯ್ತು, ಇವತ್ತು ರಾತ್ರಿ ನೀನು ನನ್ನ ಹತ್ತಿರ ಬಾ, ನಾನು ಎಲ್ಲವನ್ನೂ ಮಾಡಿ ಇಟ್ಟಿರುತ್ತೇನೆ.
ಆಯಿತು ಸ್ವಾಮೀಜಿಗಳೇ.
ಇಷ್ಟು ಹೇಳಿ ಆ ರಾಜ ಅಲ್ಲಿಂದ ಹೋಗುತ್ತಾನೆ. ಆಗ ಸ್ವಾಮೀಜಿ ಮನಸ್ಸಿನಲ್ಲಿ ಹೀಗೆ ಮಾತನಾಡಿಕೊಳ್ಳುತ್ತಾನೆ.
ಇದೊಂದು ಕೆಲಸವಾದರೆ ಸಾಕು, ನನ್ನನ್ನು ತಡೆಯುವವರು ಯಾರೂ ಇರುವುದಿಲ್ಲ. ಇದೇ ಸಮಯವನ್ನು ಉಪಯೋಗಿಸಿ ನನ್ನ ಶಕ್ತಿಯನ್ನು ಬಲಶಾಲಿಯಾಗಿ ಮಾಡಿಕೊಳ್ಳಬೇಕು.
ರಾತ್ರಿ ಆಗುತ್ತಿದ್ದಂತೆಯೇ ರಾಜರು ಸ್ವಾಮೀಜಿಯ ಹತ್ತಿರ ಬಂದು ಕುಳಿತುಕೊಂಡಿರುತ್ತಾರೆ. ಆಗ ಸ್ವಾಮೀಜಿ ಹೀಗೆ ಹೇಳುತ್ತಾನೆ.
ಈಗ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋಣ.
ಅದು ಸ್ವಾಮೀಜಿಗಳೇ, ನಾವು ದೇವಸ್ಥಾನದ ಒಳಗೆ ಪೂಜೆಯನ್ನು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತಿತ್ತು.
ಇಲ್ಲ, ಅಲ್ಲಿ ನೀವು ಯಾರೂ ಹೋಗುವಂತಿಲ್ಲ. ನನ್ನನ್ನು ಬಿಟ್ಟು ಯಾರೂ ಒಳಗೆ ಹೋಗಬಾರದು. ನಾನು ಅಲ್ಲಿ ಪಿಚಾಚಿಗಳನ್ನು ಸಾಕಿದ್ದೇನೆ. ನನ್ನನ್ನು ಬಿಟ್ಟು ಯಾರಾದರೂ ಒಳಗೆ ಹೋದರೆ ಅವರನ್ನು ಸಾಯಿಸಿಬಿಡುತ್ತವೆ. ಈಗ ಮಂತ್ರವನ್ನು ನಾನು ಹೇಳುತ್ತೇನೆ.
ಆಯಿತು ಸ್ವಾಮೀಜಿಗಳೇ, ನೀವು ಹೇಳಿದಂತೆ ಆಗಲಿ.
ಧನುಷ್ಕಿನುಷ್ ಸ್ವಾಹ, ಆತ್ಮವಿಕಲಚೇತನ ಸ್ವಾಹ. ಈಗ ಕುಂಡಲದ ಮುಂದೆ ಕೈಯನ್ನು ಚಾಚು. ಸ್ವಾಹ ಸ್ವಾಹ. ಬಾ, ಎಲ್ಲಿ ಅಡಗಿಕೊಂಡಿದ್ದರೂ ನನ್ನ ಕುಂಡಲದ ಮುಂದೆ ಬಾ. ಅಕ್ಲ ವಿಕ್ಲ ಬಾ, ಶ್ರೀ ಮಹಾಕಾಳಿ ಬಾ.
ಹೀಗೆ ಈ ಡೋಂಗಿ ಬಾಬಾ ರಾಜರನ್ನು ಕರೆದುಕೊಂಡು ಎರಡು ಮೂರು ರಾತ್ರಿ ಇದೇ ತರ ಪೂಜೆಯನ್ನು ಮಾಡುತ್ತಾನೆ. ಈಗ ಕೊನೆಯ ದಿನ ಬಂದಿರುತ್ತೆ. ಆಗ ಋಷಿ ಹೀಗೆ ಹೇಳುತ್ತಾನೆ.
ಇದು ಪೂಜೆಯ ಕೊನೆಯ ದಿನ. ದೇವಿ ಶಾಂತವಾಗಿದ್ದಾಳೆ. ಆದ ಕಾರಣ ಈ ರಾತ್ರಿ ನೀನು ಒಂದು ಮಂತ್ರವನ್ನು ಹೇಳಬೇಕು. ಯಾಕೆಂದರೆ ನಾವು ಅಗ್ನಿಯಲ್ಲಿ ಮೂರು ಗಿಡಗಳನ್ನು ನೆಡಬೇಕು.
ಆಯಿತು, ಆದರೆ ನಾನು ಯಾವುದೇ ಮಂತ್ರವನ್ನು ಮೊದಲು ವಿಚಾರಿಸಿದ ಮೇಲೆ ಅದನ್ನು ಹೇಳುವುದು. ನೀವು ಮೊದಲು ಹೇಳಿ ಆ ಮಂತ್ರವನ್ನು, ಯಾಕೆಂದರೆ ನಾನು ಮಂತ್ರದ ಬಗ್ಗೆ ತಿಳಿದುಕೊಳ್ಳದೆ ಯಾವುದೇ ಮಂತ್ರವನ್ನು ನಾನು ನನ್ನ ಬಾಯಿಂದ ಹೇಳುವುದಿಲ್ಲ. ಯಾವುದದು ಮಂತ್ರ? ನಾನು ಮೊದಲು ತಿಳಿದುಕೊಳ್ಳಬೇಕು.
ಹಾಗಾದರೆ ಸ್ವಲ್ಪ ಸಮಯ ಇಲ್ಲಿ ಕುಳಿತುಕೋ. ನಾನು ಸಾಕಿದ ಪಿಚಾಚಿಯ ಹತ್ತಿರ ಈ ಮಂತ್ರದ ಬಗ್ಗೆ ಕೇಳಿಕೊಂಡು ಬರುತ್ತೇನೆ.
ಎಂದಿನಂತೆ ಆ ಡೋಂಗಿ ಬಾಬಾ ಮಂದಿರದ ಒಳಗೆ ಹೋಗುತ್ತಾನೆ ಮತ್ತು ಹೊರಗೆ ಬಂದ ನಂತರ ಆ ಮಂತ್ರವನ್ನು ಜಪ ಮಾಡುತ್ತಾನೆ.
ದ ಛಾಯತಿ ನೀತಿ ಭಯಮೇ ದಸಾಯದ ಶಿಂಚಾಯನಾಯಾಯಿತು. ನಾನು ಹೇಳಿದ ಹಾಗೆ ಈಗ ನೀನು ಹೇಳು.
ಇದು ಯಾವುದೇ ಥರದ ಒಳ್ಳೆ ಮಂತ್ರವಲ್ಲ. ನನಗೆ ತಿಳಿದಿರುವ ಹಾಗೆ ಈ ಮಂತ್ರದ ಕೊನೆಯಲ್ಲಿ ಏನೋ ತಪ್ಪಾಗಿದೆ ಅನಿಸುತ್ತೆ.
ಏನು? ಈ ಮಂತ್ರದಲ್ಲಿ ತಪ್ಪಾಗಿದೆಯಾ? ಆ ಪಿಚಾಚಿ ನನಗೆ ತಪ್ಪು ಹೇಳಿಕೊಟ್ಟಿದೆ ಅನ್ನಿಸುತ್ತೆ. ಸ್ವಲ್ಪ ಇಲ್ಲಿಯೇ ಕುಳಿತುಕೋ, ನಾನು ಈಗಲೇ ಒಳಗೆ ಹೋಗಿ ಬರುತ್ತೇನೆ.
ಆ ಡೋಂಗಿ ಋಷಿ ಹೀಗೆ ಹೇಳುತ್ತಿದ್ದಂತೆಯೇ ರಾಜ ಇತರ ಅನ್ನುತ್ತಾನೆ.
ಇವನನ್ನು ಹಿಡಿದುಕೊಳ್ಳಿ.
ಏನಿದು ಏನಿದು ಬಿಡಿ ನನ್ನ, ನಾನು ಮಾಂತ್ರಿಕ ಋಷಿ.
ಬನ್ನಿ ಬನ್ನಿ ಗುರುಗಳೇ, ಬನ್ನಿ. ನನಗೆ ಗೊತ್ತು ಇವನು ನಿಮಗೆ ತುಂಬಾ ತೊಂದರೆಯನ್ನು ಕೊಟ್ಟಿದ್ದಾನೆ. ಆದರೆ ಇನ್ನು ಮೇಲಿಂದ ಈ ಥರ ಆಗಲು ನಾನು ಬಿಡುವುದಿಲ್ಲ. ಇವನು ಹೇಳಿದ ನನಗೆ ದೊಡ್ಡ ತೊಂದರೆ ಇದೆ ಅಂತ. ಆದರೆ ನನಗೆ ಪರಿಚಯ ಇದ್ದ ಸ್ವಾಮೀಜಿ ಹತ್ತಿರ ಕೇಳಿದರೆ ಅವರು ಹೇಳಿದರು ನಿನಗೆ ಯಾವುದೇ ತೊಂದರೆ ಇಲ್ಲ ಎಂದು. ಆದರೆ ಇವನು ನಿನಗೆ ತೊಂದರೆ ಇದೆ ಎಂದು ನನ್ನನ್ನು ಮರಳು ಮಾಡಿದ. ಇವನು ಪದೇ ಪದೇ ಮಂದಿರದ ಒಳಗೆ ಹೋಗುತ್ತಿದ್ದಾಗ ನನಗೆ ಗೊತ್ತಾಯಿತು ಇವನಿಗೆ ಯಾವುದೇ ಮಂತ್ರ ಬರುವುದಿಲ್ಲ, ಇವನು ಯಾರನ್ನೋ ಉಪಯೋಗಿಸುತ್ತಿದ್ದಾನೆ ಎಂದು. ಇವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ.
ನಾನು ಈಗ ಹೇಳುತ್ತೇನೆ, ಈ ಮೂರ್ಖ ನನ್ನ ಹತ್ತಿರ ಬಂದಿದ್ದ ಇವನ ಜೀವನವನ್ನು ಬದಲಾಯಿಸಿಕೊಳ್ಳಲು. ಆಗ ನಾನು ಇವನಿಗೆ ಹೇಳಿದ್ದೆ, ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದವರನ್ನು ನೀನು ಬಲಿ ತಗೊಂಡ್ರೆ ಆಗ ನೀನು ಅಂದುಕೊಂಡಿರುವುದೆಲ್ಲವೂ ಆಗುತ್ತದೆ ಎಂದು. ಅದನ್ನು ಕೇಳಿದ ಇವನು ನನ್ನನ್ನೇ ಮೊದಲು ಬಂದಿ ಮಾಡಿದ. ಯಾಕೆಂದರೆ ಇವನು ಅಂದುಕೊಂಡಿದ್ದು ನಾನಿಲ್ಲದೆ ಇವನು ಅಂದುಕೊಂಡಿರುವುದು ಯಾವುದೂ ಮಾಡಲಾಗುವುದಿಲ್ಲ ಎಂದು ಅವನಿಗೆ ತಿಳಿಯಿತು. ನೀವು ಮಧ್ಯಾಹ್ನ ಎರಡು ಗಂಟೆಗೆ ಹುಟ್ಟಿದ್ದೀರಾ ಎಂದು. ಹಾಗಾಗಿ ನಿಮ್ಮನ್ನು ಹೇಗಾದರೂ ಮಾಡಿ ಸಾಯಿಸಿ ಅವನು ಶಕ್ತಿಶಾಲಿಯಾಗಬೇಕೆಂದು ತಿಳಿದುಕೊಂಡಿದ್ದ. ಇವನನ್ನು ಸುಮ್ಮನೆ ಬಿಡಬೇಡಿ. ಅದು ನಾನು ಏನು ತಪ್ಪು ಮಾಡಿದೆ? ಎಲ್ಲರೂ ಅವರವರ ಬಗ್ಗೆ ಯೋಚನೆ ಮಾಡುತ್ತಾರೆ, ನಾನು ನನ್ನ ಬಗ್ಗೆ ಯೋಚನೆ ಮಾಡಿ ಈ ಥರ ಮಾಡಿದೆ.
ಮುಚ್ಚುಬಾಯಿ ಮೂರ್ಖ, ನೀನು ಮಾಡಿದ ತಪ್ಪಿಗೆ ನಿನಗೆ ಸರಿಯಾಗಿ ಶಿಕ್ಷೆಯನ್ನು ಕೊಡುತ್ತೇನೆ.
ಮಹಾರಾಜರೇ, ಈಗ ನಾನು ಹೋಗುತ್ತೇನೆ.
ಇಷ್ಟು ಹೇಳಿದ ನಂತರ ಆ ಡೋಂಗಿ ಬಾಬಾನನ್ನು ಅವರು ಎಳೆದುಕೊಂಡು ಹೋಗುತ್ತಾರೆ. ಗೆಳೆಯರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು SN halli kathe ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಒಂದು ಚಿಕ್ಕ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.